ಸಂಬಂಧಪಟ್ಟಂಗೆ ಸರ್ಕಾರಕ್ಕೆ ನಲವತ್ತು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅದಕ್ಕೊಂದು ಎನ್ಕ್ವೈರಿ ಕಮಿಟಿ ಮಾಡಿದ್ದಾರೆ ರಿಪೋರ್ಟ್ ಬರ್ತದೆ ಸತ್ಯ ಹೊರಬೀಳುತ್ತದೆ ಅವ್ರೇನಂತ ಕೆಲಸ ಮಾಡಿಲ್ಲ ಸುಮ್ಮನೆ ರಾಜಕೀಯವಾಗಿ ಇವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಕೇಳಲಿ ವಿಧಾನಸಭೆ ಏನಂದ್ರೆ ವಿಷಯಗಳನ್ನ ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಏನೆಲ್ಲ ಆಗ್ಬೇಕಾಗಿದೆ ಅಭಿವೃದ್ಧಿಗೆ ಮಾತಾಡುತ್ತೆ ಹೌಸ್ ಅನ್ನ ಅಸೆಂಬ್ಲಿಯನ್ನು ನಿಲ್ಲಿಸಿ ಏನು ಸ ಕಾರ್ಯ ಸಾಧನೆ ಮಾಡ್ತಾರೆ ತಿಳಿಸಿದ್ದೀರಿ ಜನಕ್ಕೆ ಏನು ಎಂಬತ್ತೇಳು ಕೋಟಿ ರೂಪಾಯಿ ಇದೆ ಈಗಲೂ ಮೂವತ್ತರಿಂದ ನಲವತ್ತು ಕೋಟಿ ಜಮಾ ಆಗಿದೆ ಒಂದು ಅಡ್ಡ ಕೂಡ ಇದೆ ಅದೆಲ್ಲವನ್ನು ವಾಪಸ್ ತಗೊಳ್ಳೋದಕ್ಕೆ ಸರ್ಕಾರ ಕ್ರಮ ಜೈಸ್ಕೊಂಡಿದ್ದೆ ವಾಪಸ್ ಬರ್ತಾರೆ ತಪ್ಪಿತಸ್ತ್ರ ಮೇಲೆ ಕ್ರಮ ತಗೊಳ್ಳೋದು ಮಾಡ್ತಾರೆ ತಪ್ಪಿತಸ್ತ್ರ ಮೇಲೆ ಕ್ರಮ ತಗೊಳ್ತಾರೆ ಅದರಲ್ಲಿ ಯಾರೂ ಮಾತಾಡೋಂಗಿಲ್ಲ

ನಮ್ಮ ಎಸ್ ಐ ಟಿ ಕೂಡ ಇದು ಎನ್ಕ್ವೈರಿ ನಡೀತಾ ಇದೆ ಇದರಿಂದ ನಾವು ಆ ಎನ್ಕ್ವೈರಿಗಳು ಪೂರ್ತಿ ಪ್ರಮಾಣದಲ್ಲಿ ಆಗುವವರೆಗೂ ಕೂಡ ಏನಾಗಿದೆ ಅಂತ ಹೇಳೋದು ಆದರೆ ಹಣ ದುರುಪಯೋಗ ಆಗಿದೆ ಹಣ ತೆಗೆದುಕೊಂಡು ಹೋಗಿದ್ದಾರೆ ಹಣ ವಾಪಸ್ ತೆಗೆದುಕೊಳ್ಳುವಂಥ ಕಾರ್ಯಕ್ರಮ ಸರ್ಕಾರ ಮಾಡ್ತಾ ಇದೆ ಯಾರು ತೆಗೆದುಕೊಂಡು ಹೋಗಿದ್ದಾರೆ ಅವ್ರ ಮೇಲೆ ಕ್ರಮ ಜಗಿಸಬೇಕು ಅಂತೇಳಿ ನಾವು ಹೇಳಿದ್ದೇವೆ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ